ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿ ವಸ್ತುವಿಗೂ ಶಕ್ತಿ, ಎನರ್ಜಿ ಇದೆ. ನಾವು ಪ್ರತಿದಿನ ಬಳಸುವ ವಸ್ತುಗಳಲ್ಲಿ ನಮ್ಮ ಭಾಗ್ಯ, ಮನೋಸ್ಥಿತಿ, ದುಃಖ, ಸಂತೋಷ ಆಲ್ ಇಂಪ್ರಿಂಟ್ ಆಗಿರುತ್ತೆ. ಆದ್ದರಿಂದ ಎಲ್ಲ ದಾನವೂ ಪುಣ್ಯ ಅಲ್ಲ. ಕೆಲವು ದಾನಗಳು ಸ್ವಂತ ಜೀವನಕ್ಕೆ ನಷ್ಟ ತರುತ್ತವೆ. ಉಪ್ಪು ಕೇವಲ ಅಡುಗೆಗೆ ಬಳಸುವ ವಸ್ತು ಅಲ್ಲ. ಹಿಂದೂ ಶಾಸ್ತ್ರಗಳ ಪ್ರಕಾರ ಉಪ್ಪು ಲಕ್ಷ್ಮೀ ತತ್ವವನ್ನು ತನ್ನೊಳಗೆ ಶೋಷಿಸುವ ವಿಶೇಷ ಶಕ್ತಿ ಹೊಂದಿದೆ. ಮನೆಯ ಹಣಕಾಸಿನ ಸ್ಥಿತಿ, ಮನಸ್ಸಿನ ಶಾಂತಿ ಮತ್ತು ಗೃಹಲಕ್ಷ್ಮಿಯ ಕೃಪೆ ಇವೆಲ್ಲವೂ ಉಪ್ಪಿನೊಂದಿಗೆ ಆಳವಾದ ಸಂಬಂಧ ಹೊಂದಿವೆ. ಅದರ ಕಾರಣಕ್ಕೆ ಯಾರಾದರೂ ಕೇಳಿದರೂ ಕೂಡ ಉಪ್ಪನ್ನು ಕೊಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಹೀಗೆ ಉಪ್ಪು ದಾನ ಮಾಡಿದರೆ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ, ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುತ್ತವೆ ಮತ್ತು ಸಾಲ ಸಂಕಟಗಳು ನಿಧಾನವಾಗಿ ಆರಂಭವಾಗುತ್ತವೆ. ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳಿರುವ ಮಾತು ಏನೆಂದರೆ, ಅನುಚಿತ ಸಮಯದಲ್ಲಿ ಉಪ್ಪು ದಾನ ಮಾಡುವುದು ಲಕ್ಷ್ಮೀ ದೇವಿಯನ್ನೇ ದಾನ ಮಾಡಿದಂತೆ. ಕಸಬಾರಿಗೆ ಜ್ಹಾಡು. ಝಾಡು ಕೇವಲ ಮನೆ ಸ್ವಚ್ಛಗೊಳಿಸುವ ವಸ್ತು ಅಲ್ಲ. ಶಾಸ್ತ್ರಗಳ ಪ್ರಕಾರ ಝಾಡು ಮನೆಯಲ್ಲಿನ ದಾರಿದ್ರ್ಯ ಮತ್ತು ನೆಗೆಟಿವ್ ಶಕ್ತಿಯನ್ನು ಹೊರಹಾಕುವ ಸಂಕೇತವಾಗಿದೆ. ಅದರ ಕಾರಣಕ್ಕೆ ಝಾಡನ್ನು ಯಾರಿಗಾದರೂ ಕೊಡುವುದು ಎಂದರೆ ನಿಮ್ಮ ಮನೆಯ ಸುಖ ಸಮೃದ್ಧಿಯನ್ನು ಅವರ ಕೈಗೆ ಒಪ್ಪಿಸಿದಂತೆ. ವಿಶೇಷವಾಗಿ ಸಂಜೆ ಅಥವಾ ರಾತ್ರಿ ಝಾಡು ಕೊಟ್ಟರೆ ಹಣಕಾಸಿನ ಸ್ಥಿರತೆ ಹಾಳಾಗಿ ಮನೆಯಲ್ಲಿ ಅಶಾಂತಿ ಹೆಚ್ಚಾಗುತ್ತದೆ ಎಂದು ನಂಬಲಾಗುತ್ತದೆ. ಬಳಸಿದ ಬಟ್ಟೆಗಳು. ನಾವು ಧರಿಸಿದ ಪ್ರತಿಯೊಂದು ಬಟ್ಟೆಯಲ್ಲೂ ನಮ್ಮ ದೇಹದ ಶಕ್ತಿ ಮತ್ತು ಮನಸ್ಸಿನ ಸ್ಥಿತಿಯ ಪ್ರತಿಫಲನ ಅಂಟಿರುತ್ತದೆ. ದುಃಖ, ಭಯ, ಕೋಪ ಅಥವಾ ಅಶಾಂತಿಯ ಸಮಯದಲ್ಲಿ ಧರಿಸಿದ ಬಟ್ಟೆಗಳು ಆ ನೆಗೆಟಿವ್ ಶಕ್ತಿಯನ್ನು ಹೆಚ್ಚು ಹೊತ್ತುಕೊಂಡಿರುತ್ತವೆ. ಅದನ್ನು ಹಾಗೆಯೇ ಯಾರಿಗಾದರೂ ಕೊಟ್ಟರೆ ನಮ್ಮ ಜೀವನದ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗದೆ ಮತ್ತೆ ಮತ್ತೆ ಪುನರಾವರ್ತನೆ ಆಗುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ. ಕುಂಕುಮ, ಸಿಂಧೂರ. ಕುಂಕುಮ ಸ್ತ್ರೀಯರ ಮಂಗಳ, ಸೌಭಾಗ್ಯ ಮತ್ತು ದಾಂಪತ್ಯ ಶಕ್ತಿಯ ಪ್ರತೀಕವಾಗಿದೆ. ವಿವಾಹಿತ ಮಹಿಳೆ ತನ್ನ ಕುಂಕುಮವನ್ನು ಅಸಡ್ಡೆಯಿಂದ ಅಥವಾ ಕೇಳಿದಂತೆ ಕೊಡೋದಾದರೆ ದಾಂಪತ್ಯ ಶಾಂತಿಯಲ್ಲಿ ಬಿರುಕು ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಅದರ ಕಾರಣಕ್ಕೆ ಕುಂಕುಮವನ್ನು ದಾನ ಮಾಡುವುದಕ್ಕಿಂತ ದೇವರಿಗೆ ಅರ್ಪಿಸುವುದು ಮಾತ್ರ ಶುಭಕರ. ಅನ್ನ, ಅಕ್ಕಿ. ಅನ್ನವನ್ನು ಹಿಂದೂ ಧರ್ಮದಲ್ಲಿ ಅನ್ನದೇವತೆಯ ರೂಪವೆಂದು ಗೌರವಿಸಲಾಗುತ್ತದೆ. ಅದನ್ನು ಅಳೆಯದೆ ಅಥವಾ ಬೇಸರದಿಂದ ಕೊಟ್ಟರೆ ಮನೆಯ ಆಹಾರದಲ್ಲಿ ಕೊರತೆ, ಆರೋಗ್ಯದಲ್ಲಿ ತೊಂದರೆ ಮತ್ತು ಜೀವನದಲ್ಲಿ ತೃಪ್ತಿ ಇಲ್ಲದ ಸ್ಥಿತಿ ಬರುತ್ತದೆ ಎನ್ನಲಾಗುತ್ತದೆ. ಅನ್ನದಾನ ಪುಣ್ಯವಾದರೂ ಗೌರವವಿಲ್ಲದೆ ಮಾಡಿದ ದಾನ ದೋಷವಾಗುತ್ತದೆ ಎಂಬುದೇ ಶಾಸ್ತ್ರದ ಮಾತು. ಪೂಜಾ ವಸ್ತುಗಳು. ಪೂಜಾ ವಸ್ತುಗಳಲ್ಲಿ ನಮ್ಮ ಸಂಕಲ್ಪ, ಪ್ರಾರ್ಥನೆ ಮತ್ತು ಕರ್ಮಶಕ್ತಿ ಸೇರಿರುತ್ತದೆ. ಅವುಗಳನ್ನು ನೇರವಾಗಿ ಯಾರಿಗಾದರೂ ಕೊಟ್ಟರೆ ನಮ್ಮ ಮನೆಯ ರಕ್ಷಣಾ ಶಕ್ತಿ ನಿಧಾನವಾಗಿ ಕಡಿಮೆಯಾಗುತ್ತದೆ ಎಂದು ನಂಬಿಕೆಯಿದೆ. ಅದಕ್ಕಾಗಿ ಹಳೆಯ ಪೂಜಾ ವಸ್ತುಗಳನ್ನು ಕೊಡುವುದಕ್ಕಿಂತ ಹೊಸದನ್ನು ತಂದು ದಾನ ಮಾಡುವುದು ಉತ್ತಮ. ಸೂಜಿ, ಪಿನ್, ಚಾಕು. ಸೂಜಿ, ಪಿನ್ ಮತ್ತು ಚಾಕುಗಳು ಕತ್ತರಿಸುವ ಮತ್ತು ಬೇರ್ಪಡಿಸುವ ಶಕ್ತಿಯ ಸಂಕೇತಗಳಾಗಿವೆ.
ಇವುಗಳನ್ನು ಉಚಿತವಾಗಿ ಕೊಟ್ಟರೆ ಸಂಬಂಧಗಳಲ್ಲಿ ಬಿರುಕು, ಮಾತಿನ ಜಗಳ ಮತ್ತು ದೂರವಾಸ ಶುರುವಾಗುತ್ತದೆ ಎನ್ನಲಾಗುತ್ತದೆ. ಅದರ ಕಾರಣಕ್ಕೆ ಇಂತಹ ವಸ್ತುಗಳನ್ನು ಕೊಡುವಾಗ ಒಂದು ನಾಣ್ಯ ತೆಗೆದುಕೊಳ್ಳುವ ಸಂಪ್ರದಾಯ ಇದೆ. ಬಳಸಿದ ಬೆಳ್ಳಿ ತಾಮ್ರ ಪಾತ್ರೆಗಳು. ಬೆಳ್ಳಿ ಮತ್ತು ತಾಮ್ರದಂತಹ ಲೋಹಗಳು ಶಕ್ತಿಯನ್ನು ಸಂಗ್ರಹಿಸುವ ಗುಣ ಹೊಂದಿವೆ. ವರ್ಷಗಳ ಕಾಲ ಬಳಸಿದ ಪಾತ್ರೆಗಳಲ್ಲಿ ಮನೆಯ ಆರೋಗ್ಯ ಮತ್ತು ಹಣಕಾಸಿನ ಶಕ್ತಿ ಅಂಟಿಕೊಂಡಿರುತ್ತದೆ. ಅವುಗಳನ್ನು ನೇರವಾಗಿ ಕೊಟ್ಟರೆ ಆರೋಗ್ಯ ಕುಸಿತ ಮತ್ತು ಹಣಕಾಸಿನ ಅಸ್ಥಿರತೆ ಎದುರಾಗಬಹುದು ಎಂಬ ನಂಬಿಕೆ ಇದೆ. ಭಕ್ತಿ ಇದ್ದರೆ ಸಾಕು ಎಂದುಕೊಂಡರೆ ಸಾಲದು. ವಿವೇಕವಿಲ್ಲದ ದಾನ ನಮ್ಮ ಭಾಗ್ಯವನ್ನೇ ದಾನ. ಸಬ್ಸ್ಕ್ರೈಬ್ ಮಾಡಿ, ಇದನ್ನು ಅಗತ್ಯವಿರುವವರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.